ನಮಸ್ಕಾರ, ಕೆಎಂಎಂ ಕನ್ನಡ ಸುದ್ದಿವಾಹಿನಿಯ ವಿಶೇಷ ವಿಶ್ಲೇಷಣೆಗೆ ಸ್ವಾಗತ. ನಾನು ಲಾವಣ್ಯ. ವಾರ್ಷಿಕ ನೂರು ಕೋಟಿ ರೂಪಾಯಿ ಹೊರೆ, ಅಭಿವೃದ್ಧಿಗೆ ಹಿನ್ನಡೆ, ಗ್ಯಾರಂಟಿ ಎಫೆಕ್ಟ್, ಪಾಲಿಕೆ ಅನುದಾನ ಕಟ್, ಆದಾಯ ಸೋರಿಕೆ, ಸಿಬ್ಬಂದಿ ಕೊರತೆ, ಆರ್ಥಿಕ ಸಮಸ್ಯೆಗಳಿಂದ ತತ್ತರಿಸಿರುವ ಮಹಾನಗರ ಪಾಲಿಕೆಗಳಿಗೆ ಸರ್ಕಾರ ವೇತನದ ಅನುದಾನ ಹಂಚಿಕೆಯಲ್ಲಿ ಶೇಕಡಾ ಹದಿನೈದರಷ್ಟು ಕಡಿತಗೊಳಿಸಿರುವುದು ಸ್ಪಷ್ಟ ಸಂಕಷ್ಟ ಹೆಚ್ಚಿಸಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸೇರಿ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಕಲಬುರಗಿ, ಶಿವಮೊಗ್ಗ, ಬಳ್ಳಾರಿ, ದಾವಣಗೆರೆ, ವಿಜಯಪುರ, ಮಂಗಳೂರು, ತುಮಕೂರು ಮಹಾನಗರ ಪಾಲಿಕೆಗಳು ನಿರೀಕ್ಷಿತ ಪ್ರಮಾಣದಲ್ಲಿ ತೆರಿಗೆ ಸಂಗ್ರಹವಾಗ್ತಾ ಇದೆ. ಗುತ್ತಿಗೆ ಸಿಬ್ಬಂದಿ ವೇತನ, ಖರ್ಚು ವೆಚ್ಚ ನಿಭಾಯಿಸೋಕೆ ಪರದಾಡುವಂತಾಗಿದೆ. ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಹಂಚಿಕೆಯಲ್ಲಿ ಶೇಕಡಾ ಹದಿನೈದರಷ್ಟು ಅಂದರೆ ಐದುನೂರು ಕೋಟಿ ರೂಪಾಯಿ ವೇತನ ಅನುದಾನ ಕಡಿತಗೊಳಿಸಿರುವುದು ಪಾಲಿಕೆಗೆ ನುಂಗಲಾರದ ಬಿಸಿ ತುಪ್ಪವಾದಂತಾಗಿದೆ. ಮಹಾನಗರ ಪಾಲಿಕೆಗಳು ವೇತನದ ಅನುದಾನ ಹಂಚಿಕೆಯಲ್ಲಿ ವ್ಯತ್ಯಾಸದ ಮೊತ್ತವನ್ನು ಸ್ವಂತ ಸಂಪನ್ಮೂಲಗಳಿಂದ ಭರಿಸಬೇಕು ಎಂದು ಪಾಲಿಕೆಯ ಆಯುಕ್ತರಿಗೆ ಪೌರಾಡಳಿತ ನಿರ್ದೇಶನಾಲಯ ಹಣಕಾಸು ವಿಭಾಗದ ಜಂಟಿ ನಿರ್ದೇಶಕರು ನಿರ್ದೇಶನವನ್ನ ನೀಡಿದ್ದಾರೆ. ಇದರಿಂದಾಗಿ ಪಾಲಿಕೆಯ ಅಧಿಕಾರಿಗಳು ತಮ್ಮ ತೆರಿಗೆ ಆದಾಯದಲ್ಲಿ ವಾರ್ಷಿಕ ನಲವತ್ತರಿಂದ ಐವತ್ತು ಕೋಟಿ ರೂಪಾಯಿವರೆಗೆ ಹೊಂದಾಣಿಕೆ ಮಾಡಬೇಕಾದ ಸಂಕಷ್ಟಕ್ಕೆ ಸಿಲುಕಿಕೊಂಡಿವೆ. ಇನ್ನು ಗ್ಯಾರಂಟಿ ಯೋಜನೆಯಿಂದಾದ ಪರಿಣಾಮಗಳನ್ನ ನೋಡೋದಾದ್ರೆ, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಎಲ್ಲಾ ಅನುದಾನ ಖರ್ಚು ಮಾಡ್ತಿರುವ ಪರಿಣಾಮ ಈ ತರ ಅಭಿವೃದ್ಧಿ ಕೆಲಸ ಸ್ಥಗಿತಗೊಂಡಿವೆ. ಇದೀಗ ವೇತನದ ಅನುದಾನ ಹಂಚಿಕೆಯಲ್ಲಿ ಶೇಕಡಾ ಹದಿನೈದರಷ್ಟು ಕಡಿತಗೊಳಿಸಿದ್ದರಿಂದ ಐವತ್ತರಿಂದ ನೂರು ಕೋಟಿ ರೂಪಾಯಿವರೆಗೆ ವ್ಯತ್ಯಾಸ ಬಂದಿದೆ. ಇಷ್ಟು ಹಣ ಹೊಂದಾಣಿಕೆ ಮಾಡುವುದು ಪಾಲಿಕೆಗಳಿಂದ ಸಾಧ್ಯನೇ ಇಲ್ಲ. ವಾರ್ಡ್ಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರುವ ಹಣವನ್ನ ಅಧಿಕಾರಿ ಸಿಬ್ಬಂದಿ ವೇತನಕ್ಕೆ ಬಳಸಬೇಕಾಗ್ತಾ ಇದೆ. ಸರ್ಕಾರ ತನ್ನ ನಿರ್ಧಾರವನ್ನ ವಾಪಸ್ ಪಡೆದುಕೊಳ್ಳದೆ ಹೋದ್ರೆ ಪಾಲಿಕೆಯ ಆಡಳಿತ ಆರ್ಥಿಕ ದಿವಾಳಿ ಆಗತ್ತೆ ಎಂದು ರಾಜ್ಯದ ಮಹಾನಗರ ಪಾಲಿಕೆಯ ಸದಸ್ಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ನೋಡಿದ್ರಲ್ಲ, ಇದು ಇವತ್ತಿನ ವಿಶೇಷ ವಿಶ್ಲೇಷಣೆ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ವಿಶ್ಲೇಷಣೆಗೋಸ್ಕರ ನೋಡ್ತಾ ಇರಿ ಕೆಎಂಎಂ ಕನ್ನಡ ಸುದ್ದಿವಾಹಿನಿ, ಬೆಳಗಾವಿ.